Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
Shri Sai ಸಂದೇಶ. ಯಾರು ನನ್ನನ್ನು ಸ್ಮರಿಸುತ್ತಾರೆಯೋ ಅವರಿಗೆ ಉಡಲು ಬಟ್ಟೆ, ಉಣಲು ಆಹಾರದ ತೊಂದರೆ ಇರುವುದಿಲ್ಲ. ನಾನು ಅಮಿತಾನಂದ ಸ್ವರೂಪ. ಆಧ್ಯಾತ್ಮಿಕ ಹೊಂದುವ ಅಮೃತವೇ ಸಂಸ್ಕೃತಿ. ಕೆಟ್ಟದರ ಬಗ್ಗೆ ಅನುಕಂಪ ಸೂಸು, ಅಧರ್ಮ ಮಾರ್ಗದಲ್ಲಿರುವವರನ್ನು ಪ್ರೀತಿಸು. ಆಗ ಮಾತ್ರ ನಿನ್ನ ಜೀವನ ಅಮಿತಾನಂದ ಪಡೆಯುತ್ತದೆ. ನೀನು ಪ್ರಾಪಂಚಿಕ ವಾಸನೆಗಳ ಕಡೆ ಗಮನ ಹರಿಸಿದರೆ ನೀನು ಸಿಕ್ಕಿಬಿದ್ದಂತೆ. ಎಲ್ಲದಕ್ಕೂ ಮನಸ್ಸೇ ಕಾರಣ. ನಿನ್ನ ಯೋಚನೆ ಕರ್ಮಗಳಿಗನುಸಾರವಾಗಿ ಫಲ ಪಡೆಯುವೆ. ಯಾರು ಜೀವನವನ್ನು ಪ್ರೀತಿಸಿ ಸಾವನ್ನು ದ್ವೇಷಿಸಬಾರದು. ಧರ್ಮನಿರತ ಜೀವನ ನಡೆಸುತ್ತಾ ಇದ್ದರೆ ಅದೇ ನಿನಗೆ ಒಳ್ಳೆಯ ದಾರಿ. ನೀನು ದೇಹದ ಮೇಲೆ ಕಾಳಜಿ ವಹಿಸಿದರೆ ನಿನ್ನ ಶ್ರೇಷ್ಠತೆಯನ್ನು ಕಳೆದುಕೊಳ್ಳುವೆ. ದೇಹಕ್ಕೆ ಅಂಟಿಕೊಂಡು ಮಾಡುವ ಕರ್ಮದಿಂದ ಪುನರ್ಜನ್ಮ ಮತ್ತು ಬಂಧನ ಪ್ರಾಪ್ತಿ. ದೇವರ ಜ್ಞಾನದಿಂದ ಮಾಡಿದ ಕರ್ಮ ನಿನ್ನನ್ನು ಬಂಧನದಿಂದ ಮುಕ್ತ ಮಾಡುತ್ತದೆ. ಸ್ವಂತ ಪ್ರಯೋಜನಕ್ಕೆ ಮಾಡುವ ತಪಸ್ಸು ಸ್ವಾರ್ಥತೆ. ಯಾವಾಗಲೂ ಇತರರ ಸೇವೆ ಮಾಡು. ಪ್ರೀತಿಯನ್ನು ಮಾತ್ರ ದೇವರಿಗೆ ಕೊಡು. ಪ್ರಾಪಂಚಿಕ ಪ್ರೇಮ ದುಃಖಕ್ಕೆ ದಾರಿ. ಜೈ ಸಾಯಿರಾಮ್.